ಈ ಕಾಲದಲ್ಲೂ ಇಂಥ ಮಹಿಳೆಯರು ಇರ್ತಾರಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸಿದೆ. ಮಹಿಳೆಯೊಬ್ಬರಿಂದ ರಸ್ತೆಯಲ್ಲಿ ಕುಡಿದು ಬಿದ್ದಿದ್ದ ವ್ಯಕ್ತಿಯ ರಕ್ಷಣೆ ಮಾಡಲಾಗಿದೆ. ನೆಲಮಂಗಲದ ವೀವರ್ಸ್ ಕಾಲೋನಿಯಲ್ಲಿ ನಡೆದಿರುವಂಥ ಘಟನೆ ಇದು. ಕುಡಿದು ರಸ್ತೆಯ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಮಲಗಿರ್ತಾರೆ. ಸ್ವಲ್ಪ ಯಾಮಾರಿದ್ರೂ ಕೂಡ ವಾಹನಗಳ ಚಕ್ರಕ್ಕೆ ಆತ ಸಿಲುಕಬೇಕಾಗಿತ್ತು. ಮದ್ಯದ ಅಮಲಿನಲ್ಲಿ ರಸ್ತೆಯಲ್ಲಿ ಆತ ಉರುಳಾಡ್ಕೊಂಡು ಬಿದ್ದಿರ್ತಾನೆ. ಸ್ಕೂಟರ್ನಲ್ಲಿ ತೆರಳ್ತಾ ಇದ್ದ ಮಹಿಳೆ ಮಾನವೀಯತೆಯನ್ನು ಮೆರೆದಿದ್ದಾರೆ. ಬಿದ್ದಿದ್ದ ಆ ವ್ಯಕ್ತಿಯನ್ನು ನೋಡದೆ ತೆರಳ್ತಾ ಇರ್ತಾರೆ ಅಕ್ಕಪಕ್ಕದ ಸಾರ್ವಜನಿಕರು. ಈ ಸಂದರ್ಭದಲ್ಲಿ ತಾನು ಸ್ಕೂಟರನ್ನು ನಿಲ್ಲಿಸಿ ಆ ವ್ಯಕ್ತಿಯನ್ನು ಪಾರು ಮಾಡಿದ್ದಾರೆ ಈ ಮಹಿಳೆ. ಸಿ ಸಿ ಟಿ ವಿ ಸ್ಥಳೀಯ ವ್ಯಕ್ತಿಯ ಮೊಬೈಲ್ನಲ್ಲಿ ಆ ದೃಶ್ಯ ಸೆರೆಯಾಗಿದೆ. ಹಾಗಾಗಿ ಮಹಿಳೆ ಅಂದಾಗ ಕ್ಷಮೆಯಾದರಿದ್ರಿ, ಸಾಂತ್ವನ, ಈ ರೀತಿ ಹಲವಾರು ವಿಚಾರಗಳಿಂದ ನಾವು ಆಕೆಯನ್ನು ಮಹಿಳೆ, ಮಹಾ ಇಳೆ ಅಂತ ಕರಿತೀವಿ. ಇವತ್ತು ನಾನು ನನ್ನ ಅನ್ನೋ ಅನ್ನುವಂತಹ ಸ್ವಾರ್ಥದಲ್ಲಿ ಕುಡಿದು ಬಿದ್ದು ಒದ್ದಾಡ್ತಿದ್ರು ಕೂಡ ಕುಡ್ದಿದ್ದಾನೆ ಬಿಡು, ದಾರಿ ಮಧ್ಯ ಇದ್ದಾನೆ, ನಮಗೇನು ಅನ್ನುವಂತಹ ವಿಚಾರವೇ ಸಹಜವಾಗಿ ಪ್ರತಿಯೊಬ್ಬರಲ್ಲಿ ಇದ್ದೇ ಇರುತ್ತೆ. ನೀವು ಈ ಸಿ ಸಿ ಟಿ ವಿ ಫೂಟೇಜನ್ನು ಗಮನಿಸಬಹುದು. ಅದರಲ್ಲಿ ಎಲ್ಲರೂ ಕೂಡ ಆ ಕುಡಿದು ಬಿದ್ದಿದ್ದಂಥ ವ್ಯಕ್ತಿಯನ್ನು ನೋಡಿ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದಾರೆ. ಆದರೆ ಅಲ್ಲೇ ಬರುವಂತಹ ಮಹಿಳೆ ತಾನು ಹೋಗ್ತಾ ಇದ್ದಂತಹ, ಸಂಚರಿಸ್ತಾ ಇದ್ದಂತಹ ಸ್ಕೂಟಿಯನ್ನು ಪಕ್ಕಕ್ಕೆ ನಿಲ್ಲಿಸಿ ಆ ವ್ಯಕ್ತಿಯನ್ನು ಎಳೆದು ಪಕ್ಕಕ್ಕೆ ಕರ್ಕೊಂಡು ಹೋಗುವಂಥ ದೃಶ್ಯವನ್ನು ನೀವಿಲ್ಲಿ ಗಮನಿಸಬಹುದು. ನೋಡಿ, ಬಸ್ ಬರ್ತಾ ಇದೆ, ಜೊತೆಗೆ ದೊಡ್ಡ ದೊಡ್ಡ ಕಾರ್ಗಳು ಬರ್ತಿದ್ದಾವೆ. ಸ್ವಲ್ಪ ಯಾಮಾರಿದ್ರೂ ಕೂಡ ಬಹುದೊಡ್ಡ ಅನಾಹುತ ಆಗುತ್ತೆ. ಆದರೆ ಅದರ ಅರಿವೇ ಕುಡಿದ ಅಮಲಿನಲ್ಲಿರುವಂತಹ ವ್ಯಕ್ತಿಗಿರೋದಿಲ್ಲ. ಅಂಥ ಸಂದರ್ಭದಲ್ಲೂ ಕೂಡ ಸಮಯ ಸಂದರ್ಭವನ್ನು ಗಮನಿಸಿ ಎಲ್ಲಿ ಆ ವ್ಯಕ್ತಿಗೆ ಏನು ಅನಾಹುತ ಆಗುತ್ತೆ ಅಂಥೇಳಿ ಅಟ್ಲೀಸ್ಟ್ ಕಡೆಯ ಪಕ್ಷ ಪಕ್ಕಕ್ಕೆ ಸರಿಸುವಂತಹ ಕೆಲಸ ಮಾಡಿದಾರಲ್ಲ, ನಿಜಕ್ಕೂ ಆ ಮಹಿಳೆಯ ಕೆಲಸ ನಿಜಕ್ಕೂ ಗ್ರೇಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದೊಡ್ಡ ದೊಡ್ಡ ಬಸ್ಗಳು ಬರ್ತಿದ್ದಾವೆ. ಕುಡಿದು ಅಮಲಿನಲ್ಲಿರುವಂಥ ವ್ಯಕ್ತಿಗೆ ತಾನು ಎಲ್ಲಿದ್ದೀನಿ ಅನ್ನುವಂತಹ ಅರಿವೇ ಇಲ್ಲ. ರಸ್ತೆಯ ಮಧ್ಯದಲ್ಲಿ ಬಿದ್ದಿದ್ದಾನೆ. ಆಗ ನೀವು ಗಮನಿಸಿದ್ರಿ ನೋಡಿ, ಇನೋವಾ ಕಾರ್ ಹೋಗುತ್ತೆ, ಬಸ್ ಹೋಗುತ್ತೆ, ಅರಿವೇ ಇಲ್ಲ. ಉರುಳಾಡಿ ತೂರಾಡಿ ಮಧ್ಯದ ಅಮಲಿನಲ್ಲಿ ಬಿದ್ದು ಒದ್ದಾಡ್ತಿದ್ದಾನೆ. ಬಟ್ ಬಹಳಷ್ಟು ಜನ ಓಡಾಡ್ತಿದ್ದಾರೆ, ಜನಸಂದಣಿ ಇರುವಂತಹ ಪ್ರದೇಶ ಅದು.
ಬೇರೆ ಯಾರೂ ಆತನ ಬಗ್ಗೆ ಗಮನ ಹಾಕೋದಿಲ್ಲ. ಆದರೆ ಆ ಮಹಿಳೆ ತಾನು ಹೋಗ್ತಿದ್ದಂತಹ ಸ್ಕೂಟಿಯನ್ನು ಪಕ್ಕಕ್ಕೆ ನಿಲ್ಲಿಸಿ ಆ ವ್ಯಕ್ತಿಯನ್ನು ಪಕ್ಕಕ್ಕೆ ಸರಿಸುವಂತಹ ಕೆಲಸವನ್ನು ಮಾಡಿದ್ದಾರೆ. ಯಾರೋ ಏನೋ ನನಗ್ಯಾಕೆ ಬೇಕು ಅಂತ ಆ ಮಹಿಳೆ ಕೂಡ ಮಾಡಬಹುದಾಗಿತ್ತು. ಆದರೆ ಯಾರೋ ಏನೋ ಆದರೂ ಕೂಡ ಆತನದ್ದು ಒಂದು ಜೀವ ಅಂತ ಯೋಚನೆ ಮಾಡಿದಂತಹ ಹೆಣ್ಣುಮಗಳು ಆತನನ್ನು ಪಕ್ಕಕ್ಕೆ ಸರಿಸಿ ತಾನು ತನ್ನ ಕೆಲಸವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಇದನ್ನು ಬೇರೆ ಯಾರು ಬೇಕಾದರೂ ಮಾಡ್ಬೋದಾಗಿತ್ತು. ಅಕ್ಕಪಕ್ಕದವ್ರಿಗೇನಿತ್ತು, ನನಗ್ಯಾಕೆ ಬೇಕು, ನಾನು ನನ್ನ ಕೆಲಸ ಅನ್ನುವಂಥ ಕೊಂಚ ಸ್ವಾರ್ಥ ಅನ್ನೋದು ಕಂಡು ಬರ್ತಾ ಇದೆ. ಬಟ್ ಇಂಥ ಕೆಲಸವನ್ನು ಕುಡಿದು ಅಮಲ್ನಲ್ಲಿ ರಸ್ತೆಯಲ್ಲಿ ಬೀರೋದು ತಪ್ಪೇ, ಆದರೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅನ್ನುವಂತಹ ಜವಾಬ್ದಾರಿಯುತ ನಡೆ ಇದೆಯಲ್ಲ, ಅದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಈ ಹೆಣ್ಮಗಳು ಕೂಡ ತಾನಾಯಿತು ತನ್ನ ಕೆಲಸ ಆಯಿತು ಅಂಥೇಳಿ ಸೈಡಿಂದ ಹೋಗ್ಬೋದಾಗಿತ್ತು, ಆದರೆ ಆ ಕೆಲಸ ಮಾಡಲಿಲ್ಲ. ಬಸ್ ಬರ್ತಿರೋದನ್ನು ಗಮನಿಸಿದ್ದಾರೆ, ದೊಡ್ಡ ದೊಡ್ಡ ಕಾರುಗಳು ಬರೋದನ್ನು ಗಮನಿಸಿದ್ದಾರೆ. ಹಾಗಾಗಿ ಆತನನ್ನು ಪಕ್ಕಕ್ಕೆ ಸರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಏನೇ ಅಪಘಾತ ಆದರೂ ಕೂಡ ಆ ವ್ಯಕ್ತಿಗೂ ಸಮಸ್ಯೆನೇ, ಬೇರೆ ವಾಹನಗಳಿಗೂ ಸಮಸ್ಯೆನೇ. ಹಾಗಾಗಿ ಬಹಳ ಜಾಗ್ರತೆಯಿಂದ ಆತನನ್ನು ಪಕ್ಕಕ್ಕೆ ಸರಿಸಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.